ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಪಫ್ ಸ್ಲೀವ್ ಡಿಸೈನ್ನ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋನ ದಯವಿಟ್ಟು ಕೊನೆಯವರೆಗೂ ನೋಡಿ. ನಾನಿಲ್ಲಿ ಸ್ಲೀವ್ಸ್ನ ಈ ರೀತಿಯಾಗಿ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಮೇಲೇನು ತುದಿಯಿಂದ ಸೆಂಟರ್ಗೆ ಸರಿಯಾಗಿ ಸೆಂಟರಿಂದ ಒಂದೂವರೆ ಇಂಚಿಗೆ ನಾನಿಲ್ಲಿ ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ಮತ್ತು ಡೌನ್ಗೂ ಕೂಡ ಒಂದೂವರೆ ಇಂಚಿಗೆ ಈ ರೀತಿಯಾಗಿ ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ಈ ರೀತಿ ಮಾರ್ಕ್ನ ಮಾಡಿಕೊಂಡು ನಮಗೆ ಯಾವ ಶೇಪಲ್ಲಿ ಬೇಕಾಗಿರುತ್ತೆ ಆ ಶೇಪ್ಗೆ ಈ ರೀತಿಯಾಗಿ ಶೇಪ್ನ ಕೊಟ್ಕೋತಾ ಇದ್ದೀನಿ. ಇಲ್ಲಿ ನಾವೇನು ಶೇಪ್ ಕೊಟ್ಕೋತಾ ಇದ್ದೀವಿ ಇಲ್ಲಿಗೆ ಪಫ್ನ ಕೂರಿಸೋವಂಥದ್ದು. ಇದು ಮಿನಿ ಪಫ್ ಸ್ಲೀವ್ ಆಗಿರುತ್ತೆ. ಇವಾಗ ಕೆಳಗಡೆ ಏನು ಹಾಫ್ ಇಂಚು ಸ್ಟಿಚಿಂಗಿಗೆ ಅಂತ ಬಿಟ್ಟಿರ್ತೀವಿ, ಅಲ್ಲಿ ಅಲ್ಲಿಂದ ಸೆಂಟರ್ಗೆ ಸರಿಯಾಗಿ ಈ ರೀತಿ ಮುಕ್ಕಾಲು ಇಂಚಿಗೆ ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ಮಾರ್ಕ್ನ ಮಾಡ್ಕೊಂಡಿದ್ದಾದಮೇಲೆ ಈ ರೀತಿ ಒಂದು ಶೇಪ್ನ ಡ್ರಾ ಮಾಡ್ಕೋತಾ ಇದ್ದೀನಿ. ಈ ರೀತಿಯಾಗಿ ಶೇಪ್ನ ಕೊಟ್ಕೊಂಡಿದ್ದಾದಮೇಲೆ ಪಫ್ಗೆ ಅಂತ ಏನು ಮಾರ್ಕ್ನ ಮಾಡ್ಕೊಂಡಿದ್ನಲ್ಲ ಅದನ್ನು ಕೂಡ ಈಗ ಎಕ್ಸ್ಟ್ರಾ ಕ್ಲಾತ್ ಏನಿದೆ ಅದನ್ನು ಕಟ್ ಮಾಡಿ ತೆಗೆದಿಟ್ಕೋತಾ ಇದ್ದೀನಿ. ಈ ಎಕ್ಸ್ಟ್ರಾ ಏನು ಕಟ್ ಮಾಡಿದ್ವಿ ಅದನ್ನ ಎತ್ತಿಟ್ಕೊಂಡ್ರೆ ನಮಗೆ ಸ್ಟಿಚ್ ಮಾಡುವಾಗ ಈಸಿ ಆಗ್ತಾ ಹೋಗುತ್ತೆ. ಇವಾಗ ಇದೇನು ಲೈನಿಂಗ್ ಇದೆ ಅದನ್ನ ಮೇನ್ ಫ್ಯಾಬ್ರಿಕಿಗೆ ಸ ಜೋಡಿಸ್ಕೊಂಡು ನಾವೇನು ಪಫ್ಗೆ ಅಂತ ಮಾರ್ಕ್ ಹಾಕ್ಕೊಂಡಿದ್ವಲ್ಲ ಆ ಲೈನ್ನ ಒಂದು ಕಾಲು ಇಂಚ್ ಗ್ಯಾಪಲ್ಲಿ ಈ ರೀತಿಯಾಗಿ ಸ್ಟಿಚ್ ಮಾಡ್ಕೊಬೇಕು. ಅದಾದಮೇಲೆ ಕೆಳಗಡೆಗೂ ಕೂಡ ನಾವೇನು ಶೇಪ್ನ ಡ್ರಾ ಮಾಡ್ಕೊಂಡಿದ್ವಿ ಅದೇ ಶೇಪ್ಗೆ ಒಂದು ಸ್ಟಿಚ್ಚನ್ನ ಹಾಕೋತಾ ಬರಬೇಕಾಗುತ್ತೆ ಈ ರೀತಿಯಾಗಿ ನೀಟಾಗಿ. ಈ ರೀತಿ ಹಾಕ್ಕೊಂಡಿದ್ದಾದಮೇಲೆ ಎಕ್ಸ್ಟ್ರಾ ಕ್ಲಾತ್ ಏನಿದೆ ಅದನ್ನು ಕೂಡ ಕಟ್ ಮಾಡಿ ತೆಗೆದಿಟ್ಕೊಬೇಕು. ಎಕ್ಸ್ಟ್ರಾ ಕ್ಲಾತ್ನ ಕಟ್ ಮಾಡಿ ಆದಮೇಲೆ ಆ ಕರ್ವ್ಗಳಲ್ಲಿ ಆ ನಾಚನ್ನ ಹಾಕೋದನ್ನ ಯಾವುದೇ ಕಾರಣಕ್ಕೂ ಮರಿಬಾರ್ದು. ಆ ರೀತಿ ಕ ನಾಚ ಹಾಕಿದ್ದಾದಮೇಲೆ ಈ ರೀತಿ ಬಟ್ಟೆನ ನಾನು ಉಲ್ಟಾ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ನೀಟಾಗಿ ಬಟ್ಟೆನ ತಿರುವು ಹಾಕ್ಕೊಬೇಕಾಗುತ್ತೆ. ಈ ರೀತಿ ಬಟ್ಟೆನ ನೀಟಾಗಿ ತಿರುವು ಹಾಕ್ಕೊಂಡು ನಾವೇನು ಶೇಪ್ನ ಗೆ ಶೇಪ್ಗೆ ಸರಿಯಾಗಿ ಸ್ಟಿಚ್ ಮಾಡಿರ್ತೀವಲ್ಲ ಬಟ್ಟೆನ ಅರೇಂಜ್ ಮಾಡಿಕೊಂಡು ಮೇಲ್ಗಡೆಯಿಂದ ಕೂಡ ಒಂದು ಸ್ಟಿಚ್ನ ಹಾಕೋತಾ ಬರ್ತಾಯಿದ್ದೀನಿ. ಈ ರೀತಿ ಈ ರೀತಿಯಾಗಿ ಸ್ಟಿಚಿಂಗ್ನ ಹಾಕುವಾಗ ಯಾವುದೇ ಕಾರಣಕ್ಕೂ ನಾವು ಕೊಟ್ಟಿರುವಂಥ ಶೇಪ್ ಹಾಳಾಗಬಾರ್ದು. ಮತ್ತು ಸ್ಲೀವ್ಸಲ್ಲಿ ಬಟ್ಟೆ ಬಟ್ಟೆಯಲ್ಲಿ ಯಾವುದೇ ಥರ ರಿಂಕಲ್ಲು ಕೂಡ ಬರಬಾರ್ದು. ಆ ರೀತಿಯಾಗಿ ಸರಿಯಾಗಿ ಬಟ್ಟೆನ ಅರೇಂಜ್ ಮಾಡಿಕೊಂಡು ನಾವು ಮೇಲಿಂದ ಸ್ಟಿಚ್ನ ಹಾಕ್ಕೊಬೇಕಾಗುತ್ತೆ. ಈ ರೀತಿ ಶಾರ್ಪ್ ಎಡ್ಜ್ ಬರಬೇಕು ಅಂದರೆ ನಾನು ಈಗಾಗಲೇ ಹೇಳಿದ್ದೀನಿ, ಒಂದು ಸೂಜಿಯಿಂದ ನಿಧಾನಕ್ಕೆ ಬಟ್ಟೆನ ಮೇಲೆತ್ತೋದ್ರಿಂದ ಶಾರ್ಪ್ ಎಡ್ಜ್ ಬರ್ತಾ ಹೋಗುತ್ತೆ. ಇವಾಗ ನೀಟಾಗಿ ಬಟ್ಟೆನ ಏನು ಸ್ಲೀವ್ ಶೇಪ್ನ ಕಟ್ ಮಾಡಿ ಎಕ್ಸ್ಟ್ರಾ ಕ್ಲಾತ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಸ್ಲೀವ್ ಶೇಪ್ ಅನ್ನೋದು ನಮಗೆ ರೆಡಿಯಾಗಿದೆ. ಇವಾಗ ಏನು ಪಫ್ ಕೊಡೋದಕ್ಕೋಸ್ಕರ ಇಲ್ಲಿ ಬ ಏನು ಬಟ್ಟೆನ ಎತ್ತಿಟ್ಕೊಂಡಿದ್ದೀನಿ. ಅವರು ನನಗೆ ಸ್ಯಾರಿಯಲ್ಲಿ ಬಂದಿರೋವಂಥ ಕ್ಲಾತಲ್ಲೇ ನನಗೆ ಪಫ್ ಬೇಕು ಅಂತ ಹೇಳಿರೋದ್ರಿಂದ ಇದು ಸ್ಯಾರಿ ಕ್ಲಾತ್ ಆಗಿದೆ, ಅದರಿಂದಲೇ ಪ್ಲೀಟ್ಸ್ನ ಮಾಡ್ಕೋತಾ ಇದ್ದೀನಿ.
ಈ ರೀತಿಯಾಗಿ ಎಷ್ಟು ನಿಮಗೆ ಎಷ್ಟು ಪ್ಲೀಟ್ಸ್ ಬೇಕಾಗಿರುತ್ತೆ ಅಥವಾ ಯಾವ ಥರ ಪ್ಲೀಟ್ಸ್ ಬೇಕಾಗಿರುತ್ತೆ ಆ ರೀತಿಯಾಗಿ ಮಾಡ್ಕೊಬೋದು. ಕೆಲವ್ರಿಗೆ ಏನು ಫಾರ್ಮಲ್ ಆಗಿರುವಂಥ ಅಂದರೆ ಕಂಪ್ಲೀಟಾಗಿ ನೆರಿಗೆ ನೀಟಾಗಿ ಕೂತ್ಕೊಳ್ಳೋ ಥರ ಪಫ್ ಬೇಕಾಗಿರುತ್ತೆ. ಇನ್ನು ಕೆಲವ್ರಿಗೆ ಬಬ್ಲಿ ಬಬ್ಲಿ ಥರ ಬೇಕಾಗಿರುತ್ತೆ. ಯಾವ ರೀತಿ ಕೇಳಿರ್ತಾರೆ ಆ ರೀತಿಯಾಗಿ ನಾವು ಸ್ಟಿಚ್ ಮಾಡ್ಬೋದು. ಇವಾಗ ಇಲ್ಲಿ ನಾವೇನು ನರಿಗೆನ ರೆಡಿ ಮಾಡ್ಕೊಂಡಿದ್ದೆ ಅಲ್ವ ಪಫ್ ಕೊಡೋದಕ್ಕೆ ಅಂತ, ಅದು ಆ ಬಟ್ಟೆನ ನಾನೇನು ನೀಟಾಗಿ ಶೇಪ್ನ ತೆಗೆದಿದ್ನೆ ಅಲ್ವಾ Sleeves, ಅದ್ರ ಮೇಲೆ ಇಟ್ಬಿಟ್ಟು ಈ ರೀತಿಯಾಗಿ ಅರೇಂಜ್ ಮಾಡಿಕೊಂಡು ಮೇಲಿಂದ ಸ್ಟಿಚ್ನ ಹಾಕೋತಾ ಬರ್ತಾಯಿದ್ದೀನಿ. ನಿಮಗೆ ತುಂಬ ಕುಪ್ಪೆ ಥರ ಬೇಕು ಅಂದರೆ ಪಫ್ ಅನ್ನೋದು ಈ ರೀತಿ ನಾವೇನು ಸ್ಟಿಚ್ ಮಾಡ್ತೀವಿ ಆವಾಗ ನರಿಗೆಗಳನ್ನ ಒಂದು ಸ್ವಲ್ಪ ಜಾಸ್ತಿಯಾಗಿ ಈ ರೀತಿ ಎಳ್ಕೊಂಡು ಎಳ್ಕೊಂಡು ಕೊಟ್ಕೋತಾ ಹೋದರೆ ಅಥವಾ ನಮಗೆ ಎಷ್ಟು ಲೂಸ್ ಬೇಕಾಗುತ್ತೆ ಅಥವಾ ಎಷ್ಟು ಗುಬ್ಬಿ ಥರ ಬೇಕಾಗುತ್ತೆ ಆ ರೀತಿಯಾಗಿ ನಾವು ಪಫ್ಸ್ ಅನ್ನು ಕೊಡ್ತಾ ಹೋಗ್ಬೋದು. ಅಂದರೆ ನನಗೆ ಹೇಳಿರೋ ಪ್ರಕಾರ ನನಗೆ ಸ್ವಲ್ಪ ಸ್ವಲ್ಪ ಪಫ್ ಬೇಕು ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ಈ ರೀತಿಯಾಗಿ ಕೊಡ್ತಾಯಿದ್ದೀನಿ. ಯಾವ ರೀತಿ ಬೇಕಾಗಿರುತ್ತೆ ಆ ರೀತಿ ನಾವು ಪಫ್ನ ಅರೇಂಜ್ ಮಾಡಿಕೊಂಡು ಸ್ಲೀವ್ಸ್ಗೆ ಈ ರೀತಿಯಾಗಿ ಅಟ್ಯಾಚ್ ಮಾಡ್ಕೋತಾ ಹೋಗ್ಬೋದು. ಈಗ ನಾನು ಏನು ನಾನು ಶೇಪ್ನ ಕಟ್ ಮಾಡಿದ್ದೆ ಅಲ್ಲಿಗೆ ಪಫ್ನ ಕೊಟ್ಟು ರೆಡಿ ಮಾಡಿದ್ದೀನಿ. ಇವಾಗ ಇದು ನಾವೇನು ಪ ಶೇಪ್ ತೆಗೆದಿದ್ವಿ ಅಲ್ವಾ, ಆ ಕ್ಲಾತ್ನ ಇಟ್ಟು ಸರಿಯಾಗಿ ನಾನಿಲ್ಲಿ ಎಕ್ಸ್ಟ್ರಾ ಕ್ಲಾತ್ ಏನಿದೆ ಅದನ್ನ ಕಟ್ ಮಾಡಿ ಸ್ಲೀವ್ ಶೇಪ್ ಅನ್ನೋದನ್ನು ಕೊಡ್ತಾಯಿದ್ದೀನಿ. ಏನು ಸ್ಟಿಚಿಂಗ್ ಮಾರ್ಜಿನ್ಗೆ ಅಂತ ಕ್ಲಾತ್ ಹೋಗಿದೆ, ಆ ಎಕ್ಸ್ಟ್ರಾ ಕ್ಲಾತ್ನ ಸೇರಿಸಿ ನಾನಿಲ್ಲಿ ಎಕ್ಸ್ಟ್ರಾ ಕ್ಲ ಏನು ಮಿಕ್ಕಿರುವಂಥ ಬಟ್ಟೆನ ಕಟ್ ಮಾಡ್ತಾ ಇರುವಂಥದ್ದು. ಇವಾಗ ನೋಡ್ತಾ ಇದ್ದೀರಲ್ವ, ಪಫ್ ಅನ್ನೋದು ರೆಡಿಯಾಗಿದೆ. ನಾನು ಇದೇ ಥರ ಇನ್ನೂ ಒಂದು ಸ್ಲೀವ್ಸ್ನು ಕೂಡ ಇದೇ ಮೆಥಡಲ್ಲಿ ಸ್ಟಿಚ್ ಮಾಡಿಕೊಂಡು ಅದನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಎರಡು ಸ್ಲೀವ್ಗೆ ನಾನಿಲ್ಲಿ ಪಫ್ನ ಅಟ್ಯಾಚ್ ಮಾಡಿ ಆಗಿದೆ. ಇವಾಗ ಇಷ್ಟೇ ಆದ್ರೂ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಇಲ್ಲಾಂದರೆ ನಾವು ನೆಕ್ಸ್ಟು ಇದಕ್ಕೂ ಡಿಸೈನ್ ಮಾಡ್ತಾ ಹೋಗ್ಬೋದು. ಇವಾಗ ನೆಕ್ಸ್ಟ್ ಇದಕ್ಕೆ ಡಿಸೈನ್ ಮಾಡೋದಕ್ಕೋಸ್ಕರ ಈ ರೀತಿಯಾಗಿ ಪ್ಲೀಟ್ಸ್ನ ರೆಡಿ ಮಾಡ್ತಾಯಿದ್ದೀನಿ. ಈ ರೀತಿ ಇದನ್ನು ರೆಡಿ ಮಾಡೋದಕ್ಕೆ ಅಂತ ನಾನಿಲ್ಲಿ ಬಟ್ಟೆನ ಏನು ಸೇಮ್ ಪಫ್ ಕೊಟ್ಟಿದ್ನಲ್ವ ಅದೇ ಬಟ್ಟೆನ ಯೂಸ್ ಮಾಡ್ತಾಯಿದ್ದೀನಿ. ಈ ರೀತಿಯಾಗಿ ನಿಮಗೆ ಎಷ್ಟು ಅಗಲ ಬೇಕಾಗಿರುತ್ತೆ ಅಷ್ಟು ಅಗಲದ ಬಟ್ಟೆನ ತೊಗೊಬೋದು. ನಾನಿಲ್ಲಿ ಟೂ ಇಂಟು ಟೂ ತೊಗೊಂಡಿದ್ದೀನಿ. ಆ ಬಟ್ಟೆನ ತೊಗೊಂಡು ಈ ರೀತಿ ಟ್ರಯಾಂಗಲ್ ಶೇಪಲ್ಲಿ ಬಟ್ಟೆನ ಫೋಲ್ಡ್ ಮಾಡ್ಕೊಂಡಿದ್ದಾದಮೇಲೆ ಈ ರೀತಿಯಾಗಿ ನಾವು ರನ್ನಿಂಗ್ ಸ್ಟಿಚ್ನ ಹಾಕೋತಾ ಬರಬೇಕಾಗುತ್ತೆ. ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ. ಈ ರೀತಿ ರನ್ನಿಂಗ್ ಸ್ಟಿಚ್ನ ಹಾಕ್ಕೊಬೇಕು. ಸ್ಟಿಚ್ನ ಹಾಕಿದ್ದಾದಮೇಲೆ ಕಂಪ್ಲೀಟಾಗಿ ಬಟ್ಟೆನ ಈ ರೀತಿ ಎಳ್ಕೊಬೇಕಾಗುತ್ತೆ. ಆ ರೀತಿ ಎಳ್ಕೊಂಡ್ರೆ ನಮಗೆ ಪ್ಲೀಟ್ಸ್ ರೆಡಿ ಆಗುತ್ತೆ. ಆ ರೆಡಿಯಾಗಿರೋ ಪ್ಲೀಟ್ಸ್ಗೆ ಈ ರೀತಿ ಏನು ಎಡ್ಜಲ್ಲಿ ಒಂದು ಎರಡರಿಂದ ಮೂರು ಸಲ ಬ ದಾರನ ಸುತ್ತಿ ನೆಕ್ಸ್ಟು ಹೂ ಕಟ್ತೀವಲ್ವ ಆ ರೀತಿ ಗಂಟು ಹಾಕಿದ್ರೆ ಪ್ಲೀಟ್ಸ್ ರೆಡಿ ಆಗ್ತಾ ಹೋಗುತ್ತೆ.
ಈ ರೀತಿಯಾಗಿ ನಾನು ಪ್ಲೇಟ್ಸ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಏನು ಕೆಳಗಡೆ ಶೇಪ್ನ ಕೊಟ್ಟಿದ್ದೆ ಅಲ್ವಾ, ಅಲ್ಲಿಗೆ ಕೊಡೋದಕ್ಕೆ ಅಂತ. ಇದೊಂಥರ ಫ್ಲ ಫ್ಲವರ್ ರೀತಿಯಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಹೋಗುತ್ತೆ. ಇವಾಗ ನಾನೇನು ಇಲ್ಲಿ ಶೇಪ್ನ ಕೆ ಕೊಟ್ಟಿದ್ದೆ ಅಲ್ವಾ, ಅಲ್ಲಿಗೆ ಡೋರಿನ ಅಟ್ಯಾಚ್ ಮಾಡಿದ್ದೀನಿ. ಈ ರೀತಿ ಡೋರಿನ ಅಟ್ಯಾಚ್ ಮಾಡಿ ಆದಮೇಲೆ ಇವಾಗ ರೆಡಿ ಮಾಡ್ಕೊಂಡಿರೋ ಪ್ಲೇಟ್ಸ್ನ ಅಲ್ಲಿಗೆ ಕೊಟ್ಟರೆ ಡಿಸೈನ್ ಕಂಪ್ಲೀಟ್ ಆಗುತ್ತೆ. ಸ್ಟಿಚ್ ಮಾಡೋಕ್ಕೂ ಮುಂಚೆ ನಾನಿಲ್ಲಿ ಫಸ್ಟು ಅರೇಂಜ್ ಮಾಡಿ ನೋಡ್ತಾ ಇದ್ದೀನಿ ಯಾವ ರೀತಿ ಕಾಣಿಸುತ್ತೆ ಅಂತ. ಈ ರೀತಿ ನಾವೇನು ಅರೇಂಜ್ ಈ ರೀತಿಯಾಗಿ ಸ್ಟಿಚ್ ಮಾಡಿದ್ಮೇಲೆ ಈ ರೀತಿ ಕಾಣಿಸುತ್ತೆ. ಇವಾಗ ಏನು ಇದೇ ಪ್ಲೇಟ್ಸ್ಗಳನ್ನ ನೀಟಾಗಿ ಬ್ಲೌಸ್ಗೆ ಸ್ಟಿಚ್ ಮಾಡ್ತಾ ಹೋದರೆ ಆಯಿತು. ಇದನ್ನು ನಾವು ಮಿಷಿನಲ್ಲಿ ಸ್ಟಿಚ್ ಮಾಡೋದಕ್ಕಾಗಲ್ಲ. ಮಿಷಿನಲ್ಲಿ ಸ್ಟಿಚ್ ಮಾಡಿದ್ರೂ ಕೂಡ ಏನು ಪ್ಲೀಟ್ಸ್ಗಳಿದೆ ಅದ್ರ ಶೇಪ್ ಹಾಳಾಗಿಬಿಡುತ್ತೆ. ಮತ್ತು ಏನು ತುಂಬ ಜಾ ದಪ್ಪ ಬಟ್ಟೆ ಆಗ ಆಗೋದ್ರಿಂದ ಏನಪ್ಪ ಅಂದರೆ ಬಟ್ಟೆ ಸ್ಟಿಚಿಂಗ್ ಅಷ್ಟು ನೀಟಾಗಿ ಕೂರೋದಿಲ್ಲ. ಮತ್ತು ಏನು ಶೇಪ್ ಕೂಡ ಹಾಳಾಗುತ್ತೆ. ನಾವು ಮಾಡಿರುವಂಥ ಪ್ಲೀಟ್ಸ್ದು ಶೇಪ್ ಕೂಡ ಹಾಳಾಗುತ್ತೆ ಮತ್ತು ಬಟ್ಟೆ ಡ್ಯಾಮೇಜ್ ಆಗೋ ಚಾನ್ಸಸ್ ಕೂಡ ತುಂಬಾ ಇರುತ್ತೆ. ಅದಕ್ಕೋಸ್ಕರ ನ ಸೂಜಿ ದಾರದಿಂದಲೇ ಈ ರೀತಿಯಾಗಿ ನಾನು ಸ್ಟಿಚ್ನ ಹಾಕೋತಾ ಇದ್ದೀನಿ. ಈ ರೀತಿ ಒಂದು ಎರಡು ಮೂರು ಸಲ ಒಂದೊಂದೇ ಪ್ಲೀಟ್ಸ್ನ ಇಟ್ಕೊಂಡು ನಾವು ಸ್ಟಿಚ್ನ ಹಾಕ್ಕೊಬೇಕಾಗುತ್ತೆ. ನಾವೇನು ಸ್ಟಿಚ್ ಹಾಕಿರ್ತೀವಿ ಅದು ಸ್ಟಿಫಾಗಿ ಕುತ್ಕೊಳ್ಳೋವರೆಗೂ ನಾವಿಲ್ಲಿ ಟೈಟಾಗಿ ಸ್ಟಿಚ್ನ ಹಾಕ್ಕೊಬೇಕು. ಈಗ ನೋಡ್ತಾ ಇದ್ದೀರಲ್ವ, ಎರಡು ಸ್ಲೀವ್ಸ್ಗೆ ನಾನಿಲ್ಲಿ ಈ ರೀತಿಯಾಗಿ ಏನು ಪ್ಲೀಟ್ಸ್ನ ರೆಡಿ ಮಾಡ್ಕೊಂಡಿರುವಂಥ ಪ್ಲೀಟ್ಸ್ನ ಕೊಟ್ಟು ಇಟ್ಕೊಂಡಿದ್ದೀನಿ. ಇವಾಗ ಇದು ಏನು ಸೆಂಟರಲ್ಲಿ ನಾವು ಸ್ಟಿಚ್ ಹಾಕಿರ್ತೀವಲ್ಲ, ಅದೀಗ ಕವರ್ ಆಗಬೇಕಲ್ವ, ಅದೇ ರೀತಿಯಾಗಿ ಬಿಟ್ಟರೆ ಇಲ್ಲಿ ಏನು ಸೆಂಟರಲ್ಲಿ ನಾವು ಸ್ಟಿಚ್ ಹಾಕಿರುವಂಥದ್ದು ಕಾಣಿಸುತ್ತೆ. ಸೊ ಅದು ಕವರ್ ಆಗಲಿ ಮತ್ತು ಲುಕ್ ಕೂಡ ಇನ್ನೂ ಚೆನ್ನಾಗಿ ಕಾಣಿಸ್ಲಿ ಅನ್ನೋ ಕಾರಣಕ್ಕೋಸ್ಕರ ನಾನಿಲ್ಲಿ ಸೆಂಟರ್ಗೆ ಒಂದೊಂದು ಶೋ ಬಟನ್ನ ಸ್ಟಿಚ್ ಮಾಡಿದ್ದೀನಿ. ಇವಾಗ ನಮಗೆ Sleeves design ಪೂರ್ತಿಯಾಗಿ ಕಂಪ್ಲೀಟ್ ಆಗಿದೆ. ಇವಾಗ ನೋಡ್ತಾ ಇದ್ದೀರಲ್ವ ಡಿಸೈನ್ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ. ನಾನಿಲ್ಲಿ ಸೇಮ್ ಕಲರ್ದೇ ಕೊಟ್ಟಿರೋದ್ರಿಂದ ಡಿಸೈನ್ ಅಷ್ಟು ಅಂದರೆ ನೀಟಾಗಿ ಕಾಣಿಸ್ತಾ ಇಲ್ಲ. ಸೇಮ್ ಕಲರ್ ಬೇಕು, ಅವರು ಸೇಮ್ ಕಲರ್ ಕೊಡು ಅಂತ ಹೇಳಿರೋದ್ರಿಂದ ನಾನು ಸೇಮ್ ಕಲರೇ ಕೊಟ್ಟಿದ್ದೀನಿ. ಇದು ನಾವೇನಾದ್ರು ಮೆ ಕಲರ್ನ ಮಿಕ್ಸ್ ಮ್ಯಾಚಿಂಗ್ ಮಾಡಿದ್ರೆ ಅಥವಾ ಕಾಂಟ್ರಾಸ್ಟ್ ಕಲರ್ ಕೊಟ್ಟರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಹೋಗುತ್ತೆ ಡಿಸೈನ್. ಇದು ಪಫ್ ಸ್ಲೀವ್ ಆಗಿರೋದ್ರಿಂದ ಮಿನಿ ಪಫ್ ಅಲ್ವಾ, ಅದಕ್ಕೆ ನಾವೇನಾದರೂ ಬೇರೆ ಕಲರ್ನ ಕೊಟ್ಟರೆ ಇನ್ನೂ ತುಂಬ ಅಟ್ರಾಕ್ಟಿವ್ ಆಗಿ ಡಿಸೈನ್ ಅನ್ನೋದು ಕಾಣಿಸ್ತಾ ಹೋಗುತ್ತೆ. ಈ ರೀತಿಯಾಗಿ ನಾವು ಆರಾಮಾಗಿ ಬ್ಲೌಸ್ಗಳಿಗೆ ಡಿಸೈನ್ನ ಮಾಡಿಕೊಂಡು ಬ್ಲೌಸ್ದು ಡಿಸ್ ಲುಕ್ನ ಕೂಡ ಇನ್ನೂ ನಾವು ಹೆಚ್ಚಿಸ್ಕೊತಾ ಹೋಗ್ಬೋದು. ಕೆಳಗಡೆ ಕೊಟ್ಟಿರೋ ಪ್ಲೀಟ್ಸು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಫ್ಲವರ್ ರೀತಿಯಲ್ಲೇ ನೀಟಾಗಿ ನಮಗೆ ಕಾಣಿಸ್ತಾ ಇದೆ. ನೋಡ್ತಾ ಇದ್ದೀರಿ ಅಲ್ವಾ. ಈ ರೀತಿಯಾಗಿ ನಾವು ಸ್ಟಿಚ್ ಮಾಡಿಕೊಂಡು ನಮ್ಮ ಬ್ಲೌಸ್ಗಳಿಗೆ ನಾವೇ ಡಿಸೈನ್ನ ಕೂಡ ಮಾಡ್ಕೊಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಸಪೋರ್ಟ್ ಮಾಡಿ. Thank you.